ಓಂ ಶಾಂತಿ. ಈ ಶುಭ ಸಮಾರಂಭದ ಅಧ್ಯಕ್ಷರು, ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಉಪಾಧ್ಯಕ್ಷರೇ, Bagalkot Brahmakumari Bagalkot Brahmakumari ಈಶ್ವರೀಯ ವಿಶ್ವವಿದ್ಯಾಲಯದ ಮುಖ್ಯ ಸಂಚಾಲಕಿಯಾದ ಸಹೋದರಿ ವಿಜಯ ನಾಗರತ್ನಕ್ಕವರೇ, ಈ ವೇದಿಕೆಯಲ್ಲಿ ಆಸೀನರೆಲ್ಲ ಹಿರಿಯ ನಾಗರಿಕರೇ, ಅಕ್ಕಂದಿರೇ, ನಾನು ಗದಗ ಜಿಲ್ಲಾ ಸೇಡ್ ತಾಲೂಕಿನ ಒಂದು ಚೋಳ ಅಂತ ಗ್ರಾಮದ ವಕೀಲನಾಗಿ ಲಕ್ಷಣ ಸಂಘದಲ್ಲಿ ಪ್ರಾಕ್ಟೀಸ್ ಮಾಡಿ ನ್ಯಾಯಾಧೀಶನಾಗಿ ಅಪಾಯಿಂಟ್ ಆಗಿ ಸುಮಾರು 26 ವರ್ಷ ನ್ಯಾಯಾಧೀಶನ ಸೇವೆ ಸಲ್ಲಿಸಿ 4 ವರ್ಷದಿಂದ ರಿಟೈರ್ಡ್ ಆಗಿದೆ. ರಿಟೈರ್ಡ್ ಆದ ನಂತರ ಮತ್ತಿದು ಜಿಲ್ಲಾ ಕನ್ಸ್ಯೂಮರ್ ಗ್ರಾಹಕರ ವೇದಿಕೆಯ ಚೇರ್ಮನ್ ಅಂತ ಅಪಾಯಿಂಟ್ ಆಗಿ ಇದು 65 ವರ್ಷ, ಅದು 60 ವರ್ಷಕ್ಕೆ ರಿಟೈರ್ಡ್ ಆಗಿ ಇದು ಮತ್ತೆ 65 ವರ್ಷ ಅಥವಾ 4 ವರ್ಷ ಅಂತ ಇರ್ತೈತಿ. ಅದನ್ನೇ 1.5 ವರ್ಷ ನಾನು ಸೇವೆ ಸಲ್ಲಿಸಿ ಇಲ್ಲಿ ಬಂದು ಒಂದು 8 ತಿಂಗಳಾಯಿತು. ಈ ಹಿರಿಯ ನಾಗರಿಕರ ಅರ್ಹತೆ ಪಡೆದ ಒಂದು ಖುಷಿ ವಿಷಯ. ಎಲ್ಲರೂ ಏನಂತಾರೆ, ರಿಟೈರ್ಡ್ ಅಂದ ಕೂಡಲೇ ರಿಟೈರ್ಡ್ ಆಗಿ ಮುಗೀತು, ನಮಗೇನು ಯಾರು ಗೌರವ ಕೊಡಲ್ಲ ಅಥವಾ ಸಮಾಜ ನಮ್ಗೆ ಇದು ಸಿಗಲ್ಲ, ಹೆಲ್ಪ್ ಇದು ಮಾಡಲ್ಲ ಅಂತ. ಬಟ್ ಏನು ಈ ವೇದಿಕೆ ಮಾಡ್ಕೊಂಡಿದ್ದು ಭಾಳ ಒಳ್ಳೆಯ ವಿಚಾರ ಇದು. ಎಲ್ಲ ನಾಗರಿಕರು ಒಬ್ಬೊಬ್ಬರ ಮನೆಗಿದ್ದರೆ ಟೈಮ್ ಪಾಸ್ ಮಾಡೋದು ಕಷ್ಟ ಅಥವಾ ಏನೇನೋ ಎಲ್ಲ ವಿಚಾರ ಇದಾಕತ್ತೆ. ಇಲ್ಲೆಲ್ಲರೂ ಬಂದು ನಿಮ್ಮ ನಿಮ್ಮ ಅನುಭವ ಹಂಚ್ಕೊಂತೀರಿ. ಆಮೇಲೆ ಈ ಸಂಘಕ್ಕೆ ಒಂದು ಇದಿದೆ, ಯೂನಿಟಿ ಇನ್ ಡೈವರ್ಸಿಟಿ ಅಂತ. ಇಲ್ಲಿ ಕೆಲವು ಎಲ್ಲ ಒಂದು ಸಾಮಾಜಿಕ, ಧರ್ಮಕ್ಕೆ, ಜಾತಿಗೆ ಒಂದು ಸಂಘ ಮಾಡಿರ್ತಾರೆ. ಆ ಜಾತಿಯರಿಗೆ ಮಾತ್ರ ಅವರು ಸದಸ್ಯರಾಗ್ತಾರೆ. ಇಲ್ಲಿ ಅದೇ ಇಲ್ಲ, ಇಲ್ಲಿ ಯಾವುದೇ ಜಾತಿಯರಿಲ್ಲ ಅಥವಾ ಯಾವುದೇ ಹುದ್ದೆಯರಿಲ್ಲ. ಈ ಸಂಘದಾಗಿರೋರು ಗೆಸೆಟ್ ಆಫೀಸರ್ ಇದ್ದಾರೆ ಅದಿರಿ, ಡಿ ನೌಕರದಾರ ಇದ್ದೀರಿ, ವ್ಯಾಪಾರಸ್ಥರು ಎಲ್ಲರೂ, ಯಾವುದೇ ಕ್ವಾಲಿಫಿಕೇಷನ್ ಅಂತೇನಿಲ್ಲ. ಇದು ಹೆಚ್ಚಿನ ಎಲ್ಲಕ್ಕಿಂತ ಇದು ಗೌರವಯುತ ಸಂಸ್ಥೆ ಇದು. ಆಮೇಲೆ ಇಲ್ಲಿ ಯಾವ ನಾವು ಗೆಸೆಟ್ ಆಫೀಸರ್ ಇದ್ದೀನಿ ಅನ್ನೋದಕ್ಕಿಂತ ನಾನು ಹಿರಿಯ ನಾಗರಿಕರ, ಒಬ್ಬ ಪ್ಯೂನ್ ಇದ್ದವನು ಹಿರಿಯ ನಾಗರಿಕ ಇಲ್ಲ, ಹಿರಿಯ ನಾಗರಿಕ ಅಂದ್ರೆ ಸಾಮಾನ್ಯತೆ ಬಂದ್ಬಿಡ್ತೈತಿ. ಆಮೇಲೆ ನಮ್ಮ ಅಧ್ಯಕ್ಷ ತಮ್ಮ ಸಂಘದ ಉದ್ದೇಶ ಬಗ್ಗೆ ಹೇಳಿದರು, ಒಳ್ಳೆಯ ಕೆಲಸ ಇದು. ಪ್ರತಿ ವರ್ಷವೂ ಪ್ರತಿ ತಿಂಗಳ ಬೇರೆ ಬೇರೆ ಫೀಲ್ಡ್ನಲ್ಲಿ ವೈದ್ಯರು ಇರ್ಬೋದು, ಆಯಾ ರಂಗದ ತಜ್ಞರನ್ನ ಕರೆಸಿ ಇಂಥದ್ದೆಲ್ಲ ವಿಚಾರ ವಿನಿಮಯ ಮಾಡಿದಾಗ ಇದಾಗತ್ತೆ. ಬಹುಶಃ ಇವತ್ತಿನ ಅಕ್ಕನ ಕರೆಸಿದ್ದು ಭಾಳ ಪ್ರಸ್ತುತ, ಭಾಳ ಸೂಕ್ತಾಗಿದೆ. ನಿಮ್ಮ ಸಂಘದಿಂದ ಆಧ್ಯಾತ್ಮಿಕ ವಿಷಯದ ಬಗ್ಗೆ ಮಾತಾಡೋರು ಕಡಿಮೆ, ಕೇಳೋರು ಕಡಿಮೆ ಈಗ. ಬಟ್ ಇಲ್ಲಿ ಅಕ್ಕರು ಎಲ್ಲ ವಿಷಯ ಬಗ್ಗೆ ಆತ್ಮ, ಪರಮಾತ್ಮ, ಬುದ್ಧಿ, ಸಂಸ್ಕಾರ, ಅದ್ರ ಜೊತೆ ಅನೇಕ ಉದಾಹರಣೆ ಕೊಟ್ಟಕ್ಕಂಥ ನಮ್ಗೆ ಎಲ್ಲರಿಗೂ ಒಂದು ಪ್ರತಿಯೊಬ್ಬರೂ ಭಾಳ ಎಲ್ಲನೂ ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಬ್ಬರು ಭಾಳ ಇಂಟ್ರೆಸ್ಟಿಂದ ಆಸಕ್ತಿಯಿಂದ ಕೇಳಿದ್ರಿ. ಇಂಥ ಆಧ್ಯಾತ್ಮಿಕ ವಿಚಾರ ನಾವು ಅಳವಡಿಸ್ಕೊಂಡಾಗ ನಮಗೂ ನಮ್ಮ ಮನಸ್ಸು ಕಂಟ್ರೋಲ್ ಆಕೈತಿ. ಸಹಜ, ಎಲ್ಲ ಸಂಸಾರದಾಗ ಸಹಜ, ಎಲ್ಲರಿಗೂ ಒಂದೊಂದು ಒಂದಿಲ್ಲ ಒಂದೊಂದು ಸಮಸ್ಯೆ ಇರ್ತಾವೆ. ಬಟ್ ಇಂಥ ಆಧ್ಯಾತ್ಮಿಕ ವಿಷಯ ಕೇಳಿದಾಗ ಅದೊಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಕ್ರಿಯೇಟ್ ಆಕೈತಿ. ಈ ಅಕ್ಕರು ಹೇಳಿದ್ದು ಪ್ರತಿಯೊಂದು ನುಡಿ ನಮಗೇನಾದ್ರು ಬೇಜಾರಾದಾಗ, ದುಃಖ ಆದಾಗ, ಅಥವಾ ಯಾರಿಂದ ಏನೋ ಒಟ್ಟು ಇರಿಟೇಟ್ ಆದಾಗ ಈ ಅಕ್ಕರ ವಿಚಾರ ನಾವು ನೆನಪು ಮಾಡ್ಕೊಂಡಾಗ ಸಹಜ ಅದು. ಅವ್ರ ವಿಚಾರ ಅದು ಬಿಟ್ಟು ಬಿಡಂಪ, ಪಾಸಿಟಿವ್ ಅಷ್ಟೇ ತೊಗೊಳಮ್ಮ. ಎಲ್ಲರೂ ಕೆಟ್ಟರು ಅಂತಲ್ಲ, ಒಬ್ಬ ಕೊಲೆಗಾರ ಇರಲಿ ಅಥವಾ ಒಬ್ಬ ಯಾವುದೋ ಅಧಿಕಾರಿ ಇರಲಿ, ಎಲ್ಲರೂ ಕೆಟ್ಟರು ಅಂತಲ್ಲ, ಎಲ್ಲರಲ್ಲಿ ಕೆಲವು ಒಳ್ಳೆ ಗುಣ ಇರ್ತವೆ. ಪಾಸಿಟಿವ್ ಮಾತ್ರ ನಾವು ಸ್ವೀಕರಿಸಿದಾಗ ಅದು ಒಳ್ಳೆಯ ಗುಣ ಆಕೈತಿ. ನಕಾರಾತ್ಮಕ ಬಿಟ್ಬಿಡ ವಿಚಾರ ಬಿಟ್ಟು ಬಿಡೋದು ಕರೆ. ಅಕ್ಕರು ಹೇಳಿದಾಗ ನಾವೆಲ್ಲರೂ 90% ಬರೀ ಮಂದಿದು ಮಾತಾಡ್ತಾವೆ, ಅಕ್ಕಪಕ್ಕದವ್ರದ್ದು ಅವ ಹಂಗೆ ಅವ್ರದ್ದು ಇವ್ರದ್ದು ಹೇಳ್ತೇವೆ ಹೊರತು ನಮ್ಮ ವೈಯಕ್ತಿಕ ನಾವೇನು ಸಮಾಜಕ್ಕೆ ಕೊಡ್ತಾ ಇದೀವಿ ಅಥವಾ ನಾವೇನು ಅನ್ನೋದ್ರ ಬಗ್ಗೆ ಯಾರು ವಿಚಾರ ಮಾಡಂಗಿಲ್ಲ. ಅದು ಹಂಗೆ ಬಂದ್ಬಿಟ್ಟಿದೆ. ಆದ್ರೆ ಈ ಹಿರಿಯ ನಾಗರಿಕರಿಂದ ಇವತ್ತೊಂದು ಆರ್ಟಿಕಲ್ ನೋಡಿದೆ, ಲಂಡನ್ ಒಬ್ಬರು ತಜ್ಞರು ಸ್ಟಡಿ ಮಾಡ್ಯಾರಂತ, ಈಗ ವಯಸ್ಸಿನ ಅಂತರ ಹೆಚ್ಚಿಗೆ ಅಂತ, 80ಕ್ಕೆ ಬಂದಿದೆ ಅಂತ. ನಾವು ಇಲ್ಲಿವರೆಗೆ ಏನು ಮಾಡ್ತೇವೆ, 60 ವರ್ಷ ಆದ್ರಲ್ಲೇ ಮುಗೀತಂತ ಸಹಜ ನೋಡ್ತೇವೆ, ಏ ರಿಟೈರ್ಡ್ ಆದ ಮುಗೀತು ಅವ್ರದ್ದು ಅಂತ. ಅಂದ್ರೆ ಒಂದು ನಮೂನಿ ಸಮಾಜದಾಗ ನೋಡೋದಿಷ್ಟಿಲ್ಲ. ವಯಸ್ಸಿನ ಇದರಿಂದ ಆಗಿರ್ಬೋದು, ಬಟ್ ಮಾನಸಿಕವಾಗಿ ಇನ್ನೂ ನಾವು ಯುವಕರಿದ್ದಂಗೆ, ನಾವು ಮಾನಸಿಕ ಸದೃಢ ಇದ್ದಾಗ 80 ಇನ್ನೂ ಹೆಚ್ಚಿಗೆ ಆಗ್ಬೋದು. ಈಗಿನ ಇವತ್ತು ಇಂಗ್ಲೀಷ್ ಒಂದು ಆರ್ಟಿಕಲ್ ನೋಡಿದೆ, ಅದಕ್ಕೆ 80 ವರ್ಷ ಅಂತ ಈಗ ಎವರೇಜ್, ಈಗ ಹೆಚ್ಚು ಕಡಿಮೆ ಇರ್ತೈತೆ, ಬಟ್ ಎವರೇಜ್ ಎಲ್ಲ ಇದನ್ನ ಮಾಡಿದಾಗ ಅದನ್ನ ನಾವು ಅದನ್ನ ಬಿಡ್ಬೇಕು. ನಾವು ರಿಟೈರ್ಡ್ ಆದ್ವಿ, ನಮ್ದೆಲ್ಲ ಜವಾಬ್ದಾರಿ ಮುಗೀತು ಅನ್ನೋದು ಬಿಟ್ಟು ನಾವು ಮಾನಸಿಕವಾಗಿ ಸದೃಢವಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ. ಆಮೇಲೆ ಇದಕ್ಕೊಂದು ಬೆಲೆ ಇರ್ತೈತಿ. ಈಗ ಹಿರಿಯರು ಹೇಳ್ತಾರ, ಅಕ್ಕರು ಹೇಳಿದಾಗ ಎಲ್ಲರೂ ಅನುಭವಸ್ಥರಿದ್ದೀರಿ ನೀವು. ಯಾವುದೇ ಕಾಲೇಜ್ ಹೋಗಲಿ, ಯುವಕರಿಗೆ ಇಂಥ ಇವತ್ತು ವಿಶ್ವ ತಂಬಾಕು ನಿಷೇಧ ದಿನಾಚರಣೆ ಅಂತ ಇದೆ. ಇಂಥ ವಿಚಾರ ಒಂದೊಂದು ಎಲ್ಲೇ ಸಂಘ ಸಂಸ್ಥೆ ಆಗಲಿ ಅಥವಾ ಯುವಕ ಮಂಡಳ ಅಥವಾ ಯಾವುದೇ ಲಯನ್ಸ್ ಕ್ಲಬ್ ಅಂತಲ್ಲಿ ಹೋಗಿ ಈ ವಿಷಯಕ್ಕಾಗಿ ಒಬ್ಬರು ಜಿಲ್ಲಾ ಆಸ್ಪತ್ರೆಗೆ ಒಬ್ಬರು ವಿಸ್ತರಣಾಧಿಕಾರಿ ಅಂತ ಇರ್ತಾರೆ, ಅವ್ರನ್ನೆಲ್ಲ ಕರೆಸಿ ಇದ್ರ ಬಗ್ಗೆ ನಾವು ಇಂಥ ಕಾರ್ಯಕ್ರಮ ನೀವು ಜಯಂತಿ ಮಾಡಿದಾಗ ಅಥವಾ ಇಂಥ ನಿಷೇಧ ಕಾರ್ಯಕ್ರಮ ಮಾಡಿದಾಗ ಒಳ್ಳೆಯ ಸಂದೇಶ ಕೊಡೋಕೆ ಸಾಧ್ಯತೆ. ಹಿರಿಯರು ಕೊಟ್ಟರೆ ಒಂದು ಬೆಲೆ ಇರ್ತೈತೆ, ಮನೆಗೊಬ್ಬ ಹೆಂಗೆ ಯಜಮಾನ ಇರ್ತಾನೆ ಅದಕ್ಕೊಂದು ಬೆಲೆ ಇರ್ತೈತಿ. ಹಿರಿಯರಲ್ಲಿ ಮನೆ ಅಲ್ಲ ಅಂತಾರಲ್ಲ, ಹಂಗೆ ನಾವು ಯಾರೇ ಹಿರಿಯರು ಏನೇ ಹೇಳಿದ್ರು ಅದಕ್ಕೆ ಅವ್ರಿಗೆಲ್ಲ ಈಗ ಅಕ್ಕರು ಹೇಳಿದಕ್ಕೆ ನಾವೆಲ್ಲ ತಲೆಗೆ ಬಂತು, ಅದು ಒಪ್ಕೋಬೇಕು, ಅದು ಒಳ್ಳೇದಿದೆ ಅಂತ. ಇಂಥ ಹಿಂಗಾಗಿ ಸಮಾಜ ಪರಿವರ್ತನೆ ಮಾಡೋಕೆ ಒಳ್ಳೆಯ ವೇದಿಕೆ, ಒಳ್ಳೆಯ ಖುಷಿ ಅನ್ನಿಸ್ತು. ನಾವೊಬ್ಬ ಹಿರಿಯ ನಾಗರಿಕ ಅಕ್ಕರು ಹೇಳಿದರು, ಒಂದು ಹಿರಿಯ ನಾಗರಿಕ ಕಾರ್ಯಕ್ರಮ ಇದೆ ಅಣ್ಣಾರ ಬರ್ತೀರಂತ. ನಾ ಆಫೀಸ್ನಾಗ ಬಂದ ತಕ್ಷಣ ಅಂದ್ರೆ ಆಯ್ತು, ಹಿರಿಯ ನಾಗರಿಕ ಅಂದ ತಕ್ಷಣ ನಾನು ಈಗ ನಿಮ್ಮ ಗ್ರೂಪ್ನಾಗ ಬಂದುಬಿಟ್ಟೆ, ಸೀನಿಯರ್ ಸಿಟಿಸನ್ ಆಗಿಬಿಟ್ಟೆ ಈಗ 4 ವರ್ಷದಿಂದ. ಹಿಂಗಾಗಿ ಭಾಳ ಖುಷಿ ಆಯ್ತು. ಇನ್ನು ನಾವು ಆಧ್ಯಾತ್ಮಿಕ ಬಗ್ಗೆ ಅಂತ ಪೂರ್ಣ ನಮ್ಮ ಪ್ರೊಫೆಷನ್ ಬಿಟ್ಟು ಅದಕ್ಕೆ ನಿಲ್ಬೇಕಂತಲ್ಲ. ಅಕ್ಕರು ಹೇಳಿದ್ರಲ್ಲ, ಒಂದು ಅರ್ಧ ತಾಸು ಒಂದು ತಾಸು ನಾವು ಇದಕ್ಕೆ ಟೈಮ್ ಸ್ಪೇರ್ ಮಾಡಿದ್ರೆ ಸಾಕು. ನಾನು ಸುಮಾರು ಒಂದು 23 ವರ್ಷದಿಂದ ಈ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ.
ಸಂಪರ್ಕ ಇದ್ದೀನಿ. ಅಲ್ಲಿ 7 ಡೇಸ್ ಕೋರ್ಸ್ ಅಂತ ಕೊಡ್ತಾರೆ ಅಕ್ಕಾರ. ನೀವು ಯಾರಾಗಲಿ 7 ಡೇಸ್ ಕೋರ್ಸ್ ತೊಗೊಂಡು ಆಮೇಲೆ ನೀವು ಡೈಲಿ ಅಲ್ಲಿ ಕ್ಲಾಸಿಗೆ ಹೋಗ್ಬೇಕಂತೇನಿಲ್ಲ. ಆ 7 ದಿನದೊಳಗೆ ಅದ್ರ ಬಗ್ಗೆ ಒಂದು ಬೇಸಿಕ್ ಕೊಡ್ತಾರೆ. ಆಮೇಲೆ ನಮ್ಗೆ ಇಂಟ್ರೆಸ್ಟ್ ಬಂದ್ರೆ ರೆಗ್ಯುಲರ್ ಹೋಗ್ಬೋದು, ಇಲ್ಲದ್ರೆ ನೀವು ಮನೆಗೆ ಮಾಡ್ಬೋದು. ಅದು ಒಳ್ಳೆ, ಅದು ಹೆಡ್ ಆಫೀಸ್ ಮೌಂಟ್ ಅಬುದಲ್ಲಿದೆ, ರಾಜಸ್ಥಾನ ಮೌಂಟ್ ಅಬುದಲ್ಲಿ. ಅದಂದ್ರೆ ಕೆಲವು ನೋಡ್ತಾವೆ ನಾವು, ಸಂಘ ಸಂಸ್ಥೆ ಯಾವುದೋ ಒಂದು ಉದ್ದೇಶದಿಂದ ಸ್ಥಾಪನೆ ಆಗ್ತಾವೋ, ಆ ಉದ್ದೇಶ ಆದ ತಕ್ಷಣ ಅಲ್ಲಿಗೆ ಇದಾಗ್ತಾವೆ. ಅಥವಾ ಏನೋ ತಾರತಮ್ಯ ಒಳಗೆ ಸಂಘದಾಗ ಒಂದಿಷ್ಟು ಆಸ್ತಿ ಆದ ತಕ್ಷಣ ಮಠಾಧೀಶರು ಅಷ್ಟೇ, ಎಷ್ಟೋ ಮಠದಾಗ ಆಸ್ತಿ ಆದ ತಕ್ಷಣ ಡಿಸ್ಪ್ಯೂಟ್, ಭಕ್ತರು ಸ್ವಾಮಿಗಳೊಳಗೆ ಡಿಸ್ಪ್ಯೂಟ್ ಬಂದು ನಾವು ಬೆಳೆಯೋದಿಲ್ಲ. ಬಟ್ ಇದು ಸ್ಥಾಪನೆ ಆಗಿದ್ದು 1936 ಆಗಿದ್ದು ಈ ಸಂಸ್ಥೆ. ಇದು ಈ ಸಂಸ್ಥೆ ಅನ್ನೋದಕ್ಕಿಂತ ಇದು ಸ್ವತಃ ಪರಮಾತ್ಮನ ಈ ಭೂಮಿಗೆ ಬಂದು ಒಬ್ಬ ವಯಸ್ಸಾದ ಒಬ್ಬ ವ್ಯಕ್ತಿ, ಲೇಖರಾಜ್ ಅಂತಂದು ಒಬ್ಬರು ವಜ್ರ ವ್ಯಾಪಾರಿ, ಅವ್ರಿಗೆ ನಾವು ಬ್ರಹ್ಮಬಾಬಾ ಅಂತೇವೆ. ಅವರ ಇದರಲ್ಲಿ ಬಂದು ಈ ಸಂಸ್ಥೆ ಆಗಿದ್ದಿದ್ದು. ಈಗ ನೋಡಿ, ಒಂದು 36 ಸ್ಥಾಪನೆ ಆಗಿದ್ದು 140 ರಾಷ್ಟ್ರದಾಗ ಅದಕ್ಕೆ ಈ ಸೆಂಟ್ರ್ ಇವೆಲ್ಲ. ಆಮೇಲೆ ಫಾರಿನ್ದವ್ರು ಪ್ರತಿ ವರ್ಷ ಇಲ್ಲಿ ನಮ್ಮ ರಾಜಸ್ಥಾನ ಮೌಂಟ್ ಅಬು ಬಂದು ಮೆಡಿಟೇಷನ್ ಮಾಡೋ ತಿಂಗಳ 2 ತಿಂಗಳು ಇದ್ದು ಇಲ್ಲಿ ಬಾಬಾರ್ ಮಿಲ್ ಅಂತ ಇರ್ತೈತಿ, ಅಲ್ಲೆಲ್ಲ ಆಧ್ಯಾತ್ಮಿಕ ಇದು ಮಾಡಿ ಸ್ಟಡಿ ಮಾಡಿ ಎಷ್ಟೋ ಈ ವಿಷಯದಾಗನ PhD ಮಾಡಿದಾರೆ ಅದಾರ. ಆಮೇಲೆ ಪ್ರತಿ ಈಗ ಅದು ನಮ್ಮ ಇಂಡಿಯಾದಾಗ ಹೆಡ್ ಆಫೀಸ್ ಇರೋದ್ರಿಂದ ಪ್ರತಿ ಜಿಲ್ಲಾ ಪ್ರತಿ ತಾಲೂಕು ಈಗ ಹೋಬಳಿ ವೈಸು ಇವು ಸೆಂಟ್ರ್ ಅದಾವು. ಅವರಲ್ಲಿ ಯಾವುದು ಇದಿಲ್ಲ, ವಯಸ್ಸಿನ ಇದಿಲ್ಲ, ಜಾತೀಯತೆ ಇಲ್ಲ, ಭಾಷೆದಿಲ್ಲ, ಬರೇ ಅದ ಸಮಾಜ ಸೇವೆ. ಭಾಳ ವಿಚಿತ್ರ ಅನ್ಸತ್ತೆ. ಎಷ್ಟೋ ಜನ ಈ ನಾಗರತ್ನಕ್ರಂಥವ್ರು ಸುಮಾರು 8-10 ಸಾವಿರ ಜನ ಒಂದೊಂದು ಸೆಂಟರ್ ನಡೆಸ್ತಾ ಇದ್ದಾರೆ. ಅವ್ರು ಚಿಕ್ಕ ವಯಸ್ಸಿನಾಗ ತಮ್ಮ ಜೀವನ ಸರೆಂಡರ್ ಮಾಡಿ ಸಮರ್ಪಿತರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಯಾವುದು ಆಮೇಲೆ ನಾವೇನೋ ದಾನ ಮಾಡಿದ್ರೆ ದೇಣಿಗೆ ಕೊಟ್ಟರೆ ಕೆಲವು ಕಡೆ ಮಿಸ್ಯೂಸ್ ಆಗ್ತೈತಿ. ಬಟ್ ಇಲ್ಲಿ ನಾವು ಎಷ್ಟೋ ಕೊಟ್ಟರು ಒಂದು 10 ರೂಪಾಯಿ ಕೊಟ್ಟರೆ ಅದು ಒಳ್ಳೇದಕ್ಕೆ ಆಕೈತಿ ಅನ್ನೋದೊಂದು ಖುಷಿ ಇರ್ತೈತಿ. ಅದು ಒಳ್ಳೇದು ಮಾಡ್ತಾರೆ ಅವ್ರು, ತಮ್ಮ ಜೀವನ ಸಮರ್ಪಿತ ಮಾಡ್ಕೊಂಡು ಸಮಾಜ ಸೇವೆ ಮಾಡ್ತಾ ಇರ್ತಾರೆ. ಸುಮಾರು ಎಲ್ಲ ಕಾರ್ಯಕ್ರಮ ಅದೇನು ಬರೀ ಮೆಡಿಟೇಷನ್ಗೆ ಅಷ್ಟೇ ಸೀಮಿತ ಆಗಿಲ್ಲ, ಎಲ್ಲ ಕಾರ್ಯಕ್ರಮನೂ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಈ ಕೋರ್ಸ್ ಅಕ್ಕರ ಕಡೆಯಿಂದ ಪಡೆದು ನಿಮ್ಮ ಮನ್ಯಾಗ ಮಾಡ್ಬೋದು. ಅಂದ್ರೆ ಮನ್ಸಿಗೆ ಒಂದು ಇದಿರ್ತೈತಿ. ನಾವು ಬೆಳಗ್ಗೆ ಅಮೃತ ವೇಳೆ ಅಂತಾರೆ, ಬೆಳಗ್ಗೆ 3:30ರಿಂದ 4 ಗಂಟೆ ಮಟ್ಟ ಅಮೃತ ವೇಳೆದಾಗ ನಾವು ಎದ್ದು ಸ್ವಲ್ಪ ಈಗಿನ ಅಕ್ಕರು ಹೇಳ್ಕೊಟ್ರಲ್ಲ ಅಂತ ಕೆಲವು ನಾವು ಮೆಡಿಟೇಷನ್ ಮಾಡಿದ್ರೆ ಹೋಲ್ ಡೇ ನಾವು ಫ್ರೆಶ್ ಇರ್ತೇವೆ. ಯಾವುದೇ ಸಮಸ್ಯೆ ಬಂದರೂ ನಾವು ನೆಗೆಟಿವ್ ವಿಚಾರ ಬಿಟ್ಟು ಪಾಸಿಟಿವಿಂದ ಆಗಿ ನಮ್ದು ಇನ್ನೂ ಆಯಸ್ಸು ಹೆಚ್ಚು ಆಕೈತಿ. ಅದು ನನ್ನ ಅನುಭವ, ಸ್ವತಃ ನಾನು ಅನುಭವಿಸೀನಿ. ನಾವು ಜುಡಿಷಿಯಲ್ ವರ್ಕ್ ಮಾಡ್ಬೇಕಾದ್ರೆ ಭಾಳ ಟೆನ್ಷನ್ ವರ್ಕ್ ಮಾಡ್ತಿರ್ತೇವೆ. ಎಲ್ಲ ವಕೀಲರು ಯಾರು ಕೇಸ್ ಇರ್ತೈತೆ ಅವ್ರು ಭಾಳ ಜೋರು ಮಾಡ್ತಿರ್ತಾರೆ. ತಮ್ಮ ತಮ್ಮೊಳಗೆ ಕೇಸ್ ಇದ್ದಿದ್ರೆ ಮತ್ತೊಬ್ಬ ವಕೀಲ ಮ್ಯಾಗ ಜೋರು ಮಾಡೋದು, ಸಾಕ್ಷಿಗೆ ಹೆದರ್ಸೋದು ಇಂತೆಲ್ಲ ಮಾಡ್ತಿರ್ತಾರೆ. ಅವಾಗ ನಾವು ಭಾಳ ಪೇಷನ್ಸ್ ಬೇಕಾಕೈತಿ. ಅವಾಗ ನನಗೆ ಈ ಜ್ಞಾನಕ್ಕೆ ಬರೋಕ್ಕಿಂತ ಮೊದ್ಲು, ಬ್ರಹ್ಮಕುಮಾರಿ ಜ್ಞಾನಕ್ಕೆ ಬರೋಕ್ಕಿಂತ ಮೊದ್ಲು ಸರ್ ಅವಾಗಿಂದ ಹೆಂಗೆ ಮ್ಯಾಜಿಸ್ಟ್ರೇಟ್ ಇದ್ದ ನಾನು, ಈ ವಕೀಲ್ ಭಾಳ ಹಾರಾಡ್ತಾನೆ, ಈಗ ಸರ್ ಈಗ ಪಾಠ ಕಲಿಸ್ಬೇಕು ಅಂದ್ರೆ ಆ ರೀತಿ ಭಾವನೆ ಬರ್ತಿತ್ತು. ಈ ಜ್ಞಾನಕ್ಕೆ ಬಂದಿಂದ ಏನಾಯ್ತು, ಅವ್ರ ಪಾತ್ರ ಅವ್ರು ಮಾಡ್ತಾರೆ, ಅವ್ರ ಪಕ್ಷದ ದೃಷ್ಟಿಯಿಂದ ಅದು ಪ್ರೊಫೆಷನ್ನು ಅವ್ರ ಪಕ್ಷದಿಂದ ಮಾಡ್ತಾರೆ, ಅದು ನೆಗೆಟಿವ್ ಬಿಡೋನು ಪಾಸಿಟಿವ್ ಅಷ್ಟೇ ತೊಗೊಳ್ಳೋಣ ಅಂತ. ಆಮೇಲೆ ಇನ್ನೊಂದು ವಿಚಾರ ನಾನು ಚೇಂಜ್ ಆಗಿದ್ದು ನನ್ನ ವೈಯಕ್ತಿಕ ಅಂದ್ರೆ, ಒಂದು ಜಜ್ಮೆಂಟ್ ಕೊಟ್ಟಾಗ ಭಾಳ ಕಷ್ಟಕರ. ಕೆಲವು ಎಲ್ಲ ಕೇಸು ಡಿಫಿಕಲ್ಟ್ ಇರಂಗಿಲ್ಲ, ಕೆಲವು ಕ್ಲಿಷ್ಟ ಸಮಸ್ಯೆ ಅಂತ ಇರ್ತಾವೆ, 50-50 ಇರ್ತಾವೆ. ಈ 80% ಒಳ್ಳೆಯದು ಒಂದು ಕಡೆ, 30% ಇದ್ದಾಗ ನಾವು ಈಸಿ ಜಜ್ಮೆಂಟ್ ಕೊಡ್ಬೋದು. ಕೆಲವು 50% ಇದ್ದಾಗ ಭಾಳ ಕಷ್ಟ. ಅಂದ್ರೆ ನಮ್ಮ ಉದ್ದೇಶನು ಭಗವಂತನ ಸ್ಥಾನದಾಗ ನಮ್ಮ ನ್ಯಾಯಾಧೀಶನ ಕುಂದಿರ್ಸ್ತಾರೆ. ಸಮಾಜದಾಗ ಕೋರ್ಟಿನ ಬಗ್ಗೆ ಈಗಲೂ ಒಂದು ಗೌರವ ಐತಿ. ನಾವು ನೋಡ್ತಾ ಇರ್ತೇವೆ, ಎಲ್ಲೇ ಒಂದು ಸಣ್ಣ ಪುಟ್ಟ ಜಗಳ ಬಂದ್ರು ಏ ಬೇಕಾದ ಅಲ್ಲಿ ಕೋರ್ಟ್ ಹೋಗ್ತೀನಿ, ಸುಪ್ರೀಂ ಕೋರ್ಟ್ ಹೋಗಲಿ, ಅವ್ರು ಸರಿಯಾಗಿ ಪಾಠ ಕಲಿಸ್ತೀನಿ, ನನ್ನ ಅನ್ಯಾಯ ಆಗೈತಿ, ನಾನು ಹೋರಾಟ ನನ್ನ ಹಕ್ಕು ಪಡಿತೇನೆ ಅಂತಂದು ಕೋರ್ಟಿನ ಬಗ್ಗೆ ಗೌರವ ಐತಿ. ಅಂಥ ಸಂದರ್ಭ ನಮ್ಮ ತಪ್ಪಲಿಂದ ಅಥವಾ ನಮ್ಮ ತಪ್ಪು ನಿರ್ಣಯದಿಂದ ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋದಿಷ್ಟೇ ನಾವು ಭಾಳ ಸ್ಟಡಿ ಮಾಡ್ಬೇಕಾಕೈತಿ. ಕೆಲಸ ಏನಾಕೈತಿ, ಒಬ್ರು ವಕೀಲ ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ ಇವ್ರದ್ದು ಕೇಸ್ ಕರೆಕ್ಟ್ ಐತಿ ಅನಿಸುತ್ತೆ. ಆಗ ಅದನ್ನು ನಮ್ಮ ತಲೆಯಿಂದ ಹೋಗ್ಲಾಡ್ಸಕ್ಕೆ ಅಪೋಸಿಟ್ ಲಾಯರ್, ಇನ್ನೊಬ್ರು ಸೀನಿಯರ್ ಲಾಯರ್ ಅವರು ತಮ್ಮ ಪಕ್ಷದ ಪರ ಆರ್ಗ್ಯುಮೆಂಟ್ ಮಾಡಿದಾಗ ಅವ್ರದ್ದು ಕರೆಕ್ಟ್ ಅನಿಸ್ತೈತಿ. ಮತ್ತು ನಾವು ಮನೆಗೆ ತೊಗೊಂಡು ಹೋಗಿ ಸ್ಟಡಿ ಮಾಡಿದಾಗ ಮತ್ತೊಂದೇನೋ ಬದಲಾವಣೆ. ಎಷ್ಟೋ ಸಲ ನನ್ಗೆ ವೈಯಕ್ತಿಕ ಇದು ಜಜ್ಮೆಂಟಿಗೆ ನಾವು ಪೋಸ್ಟ್ ಮಾಡಿದಾಗ ಸ್ಟಡಿ ಮಾಡಿ ಡಿಸಿಷನ್ ಕೊಡಬೇಕಾರೆ ಒಂದು ನೈಟ್ ಡಿಸಿಷನ್ ಬಂದಿರ್ತದೆ, ನಾಳೆ ಇವ್ರು ಇಂಥ ಮಾಡ್ಬೇಕು ಅಥವಾ ಈ ಟೈಪ್ ಮಾಡ್ಬೇಕು, ಶಿಕ್ಷೆ ಮಾಡ್ಬೇಕು, ಅಥವಾ ಈ ನೋಡ್ರಿ ಈಗ ಲೈಫ್ ಇಂಪ್ರಿಸನ್ಮೆಂಟ್ ಕೂಡ ಜೀವಾವಧಿ ಶಿಕ್ಷೆ ಕೂಡ ಪವರ್ಸ್ ಇರುತ್ತೆ, ಡೆತ್ ಸೆಂಟೆನ್ಸ್ ಕೂಡ ಪವರ್ಸ್ ಇರುತ್ತೆ. ನಾ ಡಿಸ್ಟ್ರಿಕ್ಟ್ ಆ್ಯಂಡ್ ಸೆಷನ್ ಜಡ್ಜಾಗಿ ವರ್ಕ್ ಮಾಡಿದಾಗ ಡೆತ್ ಸೆಂಟೆನ್ಸ್ ಜೀವಾವಧಿ ಮರಣದಂಡನೆ ಕೂಡ ಅಧಿಕಾರ ಇರ್ತೈತಿ. ಅಧಿಕಾರ ಇದೆ ಅಂತ ನಮ್ಮ ತಪ್ಪಿಂದ ಒಬ್ಬರಿಗೆ ನಿರ್ದೋಷಿಗೆ ಅಥವಾ ತಪ್ಪು ಮಾಡಿಲ್ದಾಗ ಅನ್ಯಾಯ ಆಗ್ಬಾರ್ದು, ಅದನ್ನು ನಾವು ಭಾಳ ಸ್ಟಡಿ ಮಾಡ್ಬೇಕು. ಸ್ಟಡಿ ಮಾಡಿ ಒಂದು ನಿರ್ಣಯಕ್ಕೆ ಬಂದಿರ್ತೇವೆ. ಎಷ್ಟೋ ಸಲ ಬೆಳಗ್ಗೆ ನಾವು ವಾಕ್ ಹೋದಾಗ ಆ ವಿಚಾರ ಬರ್ತೈತಿ, ಬರೀ ಅದಾಗ ಗುಂಗಿರ್ತೈತಿ, ಇವತ್ತು ಜಜ್ಮೆಂಟ್ ಕೊಡ್ತಾನೆ ಅದು ಅಂತ. ಅಲ್ಲಿ ಹೋಗಿಂದ ಮತ್ತೇನೋ ಒಂದು ತಲೆಗೆ ಬಂದಾಗ ಮತ್ತೆ ಹೋಗಿ ಹೆಂಗಾರ ಲಾ ಬುಕ್ ನೋಡಿದಾಗ ಅಥವಾ Supreme Court decision, High Court decision ನೋಡಿದಾಗ ಮತ್ತೆ ವಿಚಾರ ಚೇಂಜ್ ಆಗ್ತೈತೆ. ಅಂದ್ರೆ ನಮ್ಗೆ ನಾವು ಇದೇ ಟೈಪ್ ತೀರ್ಪು ಕೊಡ್ತೇವೆ ಅನ್ನೋದು ಇರಂಗಿಲ್ಲ, ಅಷ್ಟೊಂದು ಟೆನ್ಷನ್ ವರ್ಕ್ ಮಾಡ್ತಿರ್ತೀವಿ. ಅವಾಗ ಏನಾಗ್ತಾವ, ಜಜ್ಮೆಂಟ್ ಕೊಟ್ಟಾಗ ಒಂದ್ ಎರಡು ಮೂರು ದಿನ ನಾವು ತಲೆಗೆ ಇರ್ತೈತೆ, ಏನು ತಪ್ಪು ಮಾಡಿದ್ನೋ, ನನ್ನಿಂದ ಏನಿದು ಅನ್ಯಾಯ ಆಯ್ತು ಅನ್ನೋ ಪಾರ್ಟಿಗೆ ಅಂತ. ಅಂದ್ರೆ ನಮ್ಮ ಮನ್ಸಿಗೆ ಯಾರಿಗೆಲ್ಲ ನಮಗೆ ಕರೆಕ್ಟ್ ಆತಲ್ಲ ಅಂತ ಒಂದು ಟೆನ್ಷನ್ ಟೈಪ್ ಇರೋದು. ಈ ಜ್ಞಾನಕ್ಕೆ ಬಂದಿವೇನು ನಮ್ದು ಪಾತ್ರ ಅಷ್ಟ ನಿಮಿತ್ತ. ಅಲ್ಲಿ ಭಗವಂತ ಸಾಕ್ಷಿಯಾಗಿ ಆತ್ಮಸಾಕ್ಷಿಯಾಗಿ ನಾವು ನಿರ್ಣಯ ಕೊಟ್ಟಿದ್ದು ಅದನ್ನ ಅಲ್ಲಿ ಬಿಟ್ಟು ಬಿಡೋದು. ರೈಟ್ ಅವ್ರ ಹಂಗ ನಾವು ಇಂಪಾರ್ಷಲ್ ಆಗಿ ಯಾವುದು ಆಮಿಷಕ್ಕೆ ಬಲಿ ಆಗದೆ ನಾವು ತೀರ್ಪು ಕೊಟ್ಟಿದ್ದು ಮುಗಿತು, ಅವ್ರ ಬಗ್ಗೆ ತಲೆ ಕೆಡಿಸ್ಬಾರ್ದು ಅಂತಂದು ಅಲ್ಲಿಂದ ಮೈಂಡ್ ಫ್ರೀ ಆಕೈತು. ಆಮೇಲೆ ಎಲ್ಲ ಅಲ್ಲಿ ಅಡ್ವೊಕೇಟ್ಸು ಕಕ್ಷಿಗಾರರು ಅಂದ್ರೆ ಈ ಸಂಸ್ಥೆ ಬಗ್ಗೆ ಎಷ್ಟು ಗೌರವ ಅಭಿಮಾನ ಐತೆ ಅನ್ನೋದು ಹೇಳ್ತೇನೆ. ಅವ್ರ ತಲೆಗೇನು ಸಾಹೇಬರು ಅಲ್ಲಿ ಬ್ರಹ್ಮಕುಮಾರಿ ಸಂಸ್ಥಾಪಕರ ಡೈಲಿ ಕ್ಲಾಸ್ ಹೋಗ್ತಾರೆ, ಅನ್ಯಾಯ ಮಾಡೋದಲ್ಲ, ಈ ನಿಷ್ಪಕ್ಷಪಾತ ನ್ಯಾಯ ಕೊಡ್ತಾರೆ ಅಂತ ಒಂದು ನಂಬಿಕೆ ಬಂದು ಆಮೇಲೆ ನಾನು ಕತ್ತೀರ ಆರ್ಗ್ಯುಮೆಂಟ್ ಮಾಡೋದೇ ಬೇಡ, ನೀವು ಟೇಕನ್ ಆಸ್ ಹೆರ್ಡ್ ಅಂತಂದು ತಾವು ನೋಡಿ ಮಾಡಿಬಿಡಿ ಸಾಹೇಬ್ರ ಅಂದ್ರೆ ಒಂದ್ಸಲ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಬಂದಾಗ ಅವ್ರು ಹೆಚ್ಚಿಗೆ ಆರ್ಗ್ಯುಮೆಂಟ್ ಮಾಡಕ್ಕೆ ಬರಂಗಿಲ್ಲ. ಏನೈತೆ ಆ ಪ್ರಕಾರ ಮಾಡ್ತಾರೆ, ನಮ್ಮ ಕಾನ್ಫಿಡೆನ್ಸ್ ಬಂದಿಂದ ಆ ಟೈಪ್ ಮಾಡ್ತಾರೆ. ಹಿಂಗಾಗಿ ಇದರಿಂದ ನಾವು ಭಾಳ ಇದಾತು, ಪೇಷನ್ಸ್ ಬಂತು. ಆಮೇಲೆ ನೆಗೆಟಿವ್ ವಿಚಾರ ಹೋಯ್ತು ಅದು. ಹಿಂಗಾಗಿ ಎಲ್ಲ ದೃಷ್ಟಿಯಿಂದನೂ ನಮ್ಗೆ ಲೌಕಿಕ ಜೀವನದಾಗ ಇದಾಗೈತಿ, ಆಧ್ಯಾತ್ಮಿಕ ಇದಾಗಿ ಒಂದು ಹೆಲ್ತು ಇದೈತಿ. ನಾವು ನಮ್ಮ ಮಕ್ಕಳು ಒಳ್ಳೆ ವಿದ್ಯಾವಂತಿದ್ದಾರೆ. ನಮ್ಮ ಮಗಳು ಒಬ್ಬಳು ಮ್ಯಾಜಿಸ್ಟ್ರೇಟ್ ಆದ್ಲು, ಇಬ್ಬರು ಡಾಕ್ಟ್ರ್ ಆಗ್ಯಾರ, ಒಬ್ಬ ಮಗ ಅಡ್ವೊಕೇಟ್ ಆಗ್ಯಾನ. ಅಂದ್ರೆ ಏನೋ ಅವ್ರು ಅದೇ ರೀತಿ ಬೆಳೆದ್ಬಿಟ್ರು. ನಾವು ಈ ಸಂಸ್ಥೆಗೆ ಹೋಗಕತ್ತಿಂದ ಚಿಕ್ಕ ಮಕ್ಕಳಿಂದ ಇದ್ರ ಬಂದ್ರಲ್ಲ, ಅವ್ರಿಗೆ ಯಾವ್ದು ಹ್ಯಾಬಿಟ್ ಇಲ್ದನ, ಯಾವ್ದು ಹವ್ಯಾಸ ಇಲ್ದನ ಆಧ್ಯಾತ್ಮಿಕ ಒಳಗೆ ಸ್ಟಡಿ ಮಾಡಿ ಅವರು ಒಳ್ಳೊಳ್ಳೆ ಎಜುಕೇಷನ್ ಪಡೆದಾರ. ಹಿಂಗಾಗಿ ಭಾಳ ಖುಷಿ ಆಯ್ತು ನಮ್ಗೆ. ನಾವು ಆ ಸಂಸ್ಥೆಗೆ ಸೇವೆ ಸಲ್ಲಿಸೋಕ್ಕಿಂತ ಸಂಸ್ಥೆಯಿಂದ ನಾವು ಭಾಳ ಅಪಾರ ಪ್ರಾಪ್ತಿ ಪಡೆದೇನಿ. ಅಂಥ ಸಂಸ್ಥೆ ಐತಿ ನಿಮ್ಮಲ್ಲಿ. ಇಲ್ಲಿ ಹಳೆ ಬಾಗಲಕೋಟೆಗೆ ಒಂದು ಸೆಂಟ್ರ್ ಐತಿ ಅಕ್ಕಾರ್ದು, ಅಲ್ಲಿ ನವನಗರದಾಗ ಇದೆ ಬೇಸಾಕ್ಷಿಯಿಂದ. ಸಾಧ್ಯ ಆದಷ್ಟು ಅದನ್ನ ಸಂಕ್ಷಿಪ್ತರ ನೀವು ಬೇಸಿಕರನ್ನು ತಿಳ್ಕೊಂಡು ಜೀವನದಾಗ ಅಳವಡಿಸಿದ್ರೆ ನಿಮ್ಗೆಲ್ಲರಿಗೂ ಇದಾಕೈತಿ. ಇನ್ನೂ ನೀವು 80 90 ವರ್ಷ ಆದರೂ ಮಾನಸಿಕವಾಗಿ ಸದೃಢ ಆಗ್ತೇವೆ. ಆ ನಿಟ್ಟಿನಲ್ಲಿ ಈ ಸಂಸ್ಥೆ ಲಾಭ ಕೊಟ್ಟು ಅಂತೇಳಿ ನನ್ನ ಆಹ್ವಾನಿಸಿ ಮಾತನಾಡೋಕೆ ಅವಕಾಶ ಕೊಟ್ಟಂಥ ಸಂಘಟಕರಿಗೂ ತಮ್ಮೆಲ್ಲರಿಗೂ ವಂದಿಸಿ, ಮತ್ತು ಅಕ್ಕರು ವಿಶೇಷವಾಗಿ ಇಲ್ಲಿ ಕರ್ಕೊಂಬಂದು ಒಳ್ಳೆಯ ಒಂದು ಅವಕಾಶ ಸಿಕ್ತು ನನಗೆ. ಕೋರ್ಟು ಮನೆ ಬಿಟ್ಟು ಎಲ್ಲಿ ಹೋಗಂಗಿಲ್ಲ ನಾವು. ರಿಟೈರ್ಡ್ ಹಿಂದೆ ಒಂದು ಫ್ರೀ ಲೈಫ್, ರಿಟೈರ್ಡ್ ಮತ್ತೆ ಇದು ಜುಡಿಷಿಯಲ್ ವರ್ಕ ನಮ್ದು. ಈಗ ಇಲ್ಲಿ ಕನ್ಸ್ಯೂಮರ್ ಕೇಸ್ ಮಾತ್ರ ನಮ್ಮ ಕೋರ್ಟಿಗೆ ಬರ್ತದೆ. ಅಲ್ಲಿ ರೆಗ್ಯುಲರ್ ಕೋರ್ಟ್ ಅಲ್ಲಿ ಸಿವಿಲ್ ಕೋರ್ಟ್ ಇರ್ತಾವೆ. ನಮ್ಮ ಕನ್ಸ್ಯೂಮರ್ಗೆ ಸಂಬಂಧಪಟ್ಟದ್ದು, ಗ್ರಾಹಕರಿಗೆ ಸಂಬಂಧಪಟ್ಟದ್ದು ಕೇಸ್ ಮಾತ್ರ ನಮ್ಮಲ್ಲಿ ಬರ್ತಾವೆ. ಇಲ್ಲಿ ಒಂದು ಒಳ್ಳೆಯ ಅವಕಾಶ ಇದೆ. ನಾವು ಅಲ್ಲಿ ಜುಡಿಷಿಯರಿ ಕೋರ್ಟ್ ಇರ್ಲಿಕ್ಕಿಂತ ಇಲ್ಲಿ ಒಂದು ಕೋಟಿ ಗಂಟ್ಲೆ ಲಕ್ಷ ಗಂಟ್ಲೆ ಒಂದು ಪರಿಹಾರ ಕೊಡೋ ಒಂದು ಅವಕಾಶ ಸಿಕ್ಕೈತಿ ಇಲ್ಲಿ. ಅಂಥ ಅವಕಾಶ ನಾವು ಆನೆಸ್ಟಾಗಿ ಮಾಡಿದ್ದು ಅನ್ನೋದಕ್ಕೆ ಮತ್ತೆ ಇಲ್ಲಿ ಸರ್ಕಾರ ಗುರುತಿಸಿ ಇಲ್ಲಿ ಸೇವೆ ಮಾಡೋಕೆ ಅವಕಾಶ ಸಿಕ್ಕೈತಿ. ಅಕ್ಕರ್ ಇಲ್ಲಿ ಕರ್ಕೊಂಬಂದು ನಿಮ್ಮೆಲ್ಲರ ಜೊತೆ ಸೀನಿಯರ್ ಸಿಟಿಜನ್ ಜೊತೆ ನಾವು ಮಾತಾಡೋಕೆ ಅವಕಾಶ ಕೊಟ್ಟದಕ್ಕೆ ಅವರಿಗೆ ತಮ್ಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಸರ್, ತಾವು ನಮ್ಮ ಮೆಂಬರ್ ಆಗ್ಬೇಕು.
ಆಯ್ತು.
ಹಿರಿಯ ನಾಗರಿಕ ವೇದಿಕೆ ಮೆಂಬರ್ ಆಗ್ಬೇಕು.
ನಿವೃತ್ತ ನ್ಯಾಯಾಧೀಶ ಸಾಹೇಬರು ಸಹಿತ ತಾವು ಕಾನೂನು ತಜ್ಞರಿದ್ದರೂ ಸಹಿತ ಆಧ್ಯಾತ್ಮಿಕ ವಿಚಾರವನ್ನು ತಮ್ಮಲ್ಲಿ ಮೂಡಿಸಿಕೊಂಡು ಹ್ಯಾಂಗೆ ಪರಿವರ್ತನೆ ಆಗಿ ನಾ ಜಜ್ಮೆಂಟ್ ಕೊಟ್ಟೀನಿ ಅನ್ನುವಂಥದ್ದು ಮಾತು ಎಷ್ಟು ಒಳ್ಳೆಯ ವಿಚಾರ. ನಾವು ನಿಜವಾಗ್ಲೂ ನಾ really really I am very proud ಅಂಥ ವಿಚಾರವನ್ನು ಎಲ್ಲರೂ ಕೂಡ ಹಂಚ್ಕೊಂಡ್ರು. ಇನ್ನು ಮುಂದಾದರೂ ಸಹಿತ ನೋಡ್ರಿ, ಅವರು ಜುಡಿಷಿಯಲ್ ಆದ್ಮೇಲೆ ಈಗ ಕನ್ಸ್ಯೂಮರ್ ಕೋರ್ಟಿಗಿದ್ರು ಸಹಿತ ನಮ್ಮಂಥ ಸಮಸ್ಯೆಗಳಿದ್ರು ಸಹಿತ ಅವರು ತಾವು ಕೊಡ್ಲಿಕ್ಕಂದ್ರೆ ಪರಮಾತ್ಮನ ನೆನೆಸಿ ಅವ್ರು ಜಜ್ಮೆಂಟ್ ಕೊಡ್ತಾರಂತಂದ ಮ್ಯಾಗ ನಿಜವಾಗ್ಲೂ ಎಲ್ಲರೂ ಮೆಚ್ಚುವಂಥ ಮಾತುಗಳನ್ನು ನಿಜವಾಗ್ಲೂ ಭಾಳ ಚಂದ ಇದ್ರು. ಮತ್ತು ಇನ್ನು ಅವ್ರು ನೋಡ್ರಿ, ಅವರು ಜಡ್ಜ್ ಆದರೂ ಸಹಿತಕ್ಕೆ ನಾ ಇಷ್ಟು ವರ್ಷದಿಂದ ಈ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ನನ್ನ ಬದುಕನ್ನು ವಿನಿಯೋಗ ಮಾಡಿನಂಥ ವಿಚಾರ ಅಂದ್ರೆ ಸರಳತೆಯ ಜೀವನ ಅಂತ ತಿಳ್ಕೊಂಡ್ವಿ. ನಾನಾದರೂ ನಮ್ಮಲ್ಲಿ ಕೆರೂರಲ್ಲಿ ಒಂದು 20 ವರ್ಷ ಆದ ಸರ್ ಒಂದು ಶಾಂತಿ ಸದನ ಮಾಡಿದ್ವಿ. ಜಯಮ್ಮಕ್ಕಾರ ಅಂತೇಳಿ ಅಲ್ಲಿ ಅದಾರ.
ಅಲ್ಲಿ ಅವರಿಂದ ನಾನು ಒಂದು 10-12 ಮಂದಿ ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಡೈರೆಕ್ಷನ್ ಕೊಟ್ಟು 2 ದಿವ್ಸಕ್ಕೊಮ್ಮೆ 3 ದಿವ್ಸಕ್ಕೊಮ್ಮೆ ಮುರಳಿ ಅಂತ ಓದ್ತಾರಲ್ರಿ, ಅವ್ರಿಗೆಲ್ಲ ಡೈರೆಕ್ಷನ್ ಕೊಡ್ತಾರೆ. ಹೆಚ್ಚಿನ ಏನೈತಪ್ಪ ಅಂದ್ರೆ ನನ್ನ ಕರಿತಾರೆ, ಯಾಕಂದ್ರೆ ವ್ಯಾಪಾರಸ್ಥ ನಾ ಭಾಳ ಬಿಜಿ ಇರ್ತೀನಿ, ಯಾವ ಜೆರಾಕ್ಸ್ ಇವತ್ತು ಬರ್ತೀರೇನ್ರಿ ಅಂತಾರೆ. ಆ ಟೈಪ್ ಹೋಗಿ ನಾನೂ ಸತ್ಯಕ್ಕೆ ನಾನು ಕೆಲವೊಂದು ತತ್ವಗಳನ್ನು ಕೇಳಿಕೊಂಡು ನನ್ನಲ್ಲಿ ವಿಚಾರಗಳನ್ನು ಆ ಮುರಳಿ ಕೇಳಿಕೊಂಡು ನಮ್ಮ ಬಂದಂಥ ಸಭೆ ಹೆಣ್ಮಕ್ಳಿಗೆ ಅಥವಾ ಗಂಡು ಮಕ್ಕಳಿಗೆ ನಾನು ಕೊಡ್ತೀನಿ ಅಂತ ವಿಚಾರ ಹೇಳಿ ನಮಗೂ ಅದ್ರ ಬಗ್ಗೆ ಭಾಳ ಇದು ಸರಳ ಐತಿ. ಯಾಕಂದ್ರೆ ನಾನು ಮೊದ್ಲೇಕ ಈ ಈಶ್ವರಿ ವಿಶ್ವವಿದ್ಯಾಲಯ ಹುಬ್ಬಳ್ಳಿಯಾಗ ನೋಡ್ತಿದ್ದೇನೆ ರೀ ಮೊದ್ಲೇಕ, ಇನ್ನು ನಮ್ಮ ಕೆರೂರಿಗೆ ಬಂದೈತೆ ಅಂದಮೇಲೆ ದೊಡ್ಡ ಪ್ರಮಾಣದಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತಿಗೆ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳಿ ತಮ್ಮಲ್ಲಿ ಹೇಳಿ ಅವರಿಗೆ ಅವರು ತಮ್ಮ ವಿಚಾರವನ್ನು ವ್ಯಕ್ತಪಡಿಸೋಕ್ಕೆ ಎಲ್ಲರ ಸಭಾ ಸದಸ್ಯರ ವತಿಯಿಂದ ಹೃದಯಪೂರ್ವಕವಾದಂಥ ಕೃತಜ್ಞತೆ ಗಳಿಸಿ ನನ್ನ ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ಮುಗಿಸ್ತಾ ಇದ್ದೇನೆ. ಇನ್ನು ಹೆಚ್ಚಿನ ವಿಚಾರ ಯಾಕೆ ಟೈಮಿಂಗ್ ಐತಿ, ಯಾಕಂದ್ರೆ ಮುಂದಿನ ವಿಚಾರಕ್ಕೆ ತಮ್ಮೆಲ್ಲರಿಗೆ ಈ ಸಭೆಯಲ್ಲಿ ಬಂದು ಎಲ್ಲ ಅಕ್ಕವ್ರದ್ದು ವಿಚಾರಗಳನ್ನು ಮತ್ತು ಸಾಹೇಬ್ರ ವಿಚಾರಗಳನ್ನು ಕೇಳಿದ್ದಕ್ಕಾಗಿ, ನಮ್ಮನ್ನೆಲ್ಲ ಪರಿವರ್ತನೆ ಮಾಡಿದ್ದಕ್ಕಾಗಿ ಎಲ್ಲರನ್ನೂ ಇಲ್ಲಿ ಬಂದು ಪಾಲ್ಗೊಂಡಿದ್ದರ ಮೇಲೆ ಅವರಿಗೆ ಎಲ್ಲರ ಅಭಿನಂದನೆ ಸಲ್ಲಿಸಿ ಈ ಸಭೆಯನ್ನು ಈ ಸಂದರ್ಭದಲ್ಲಿ ಮುಕ್ತಾಯಗೊಳಿಸುತ್ತೇನೆ. ನಮಸ್ಕಾರ. ಇನ್ನು ಹೆಚ್ಚಿನ ಏನಪ್ಪ ಅಂದ್ರೆ ಅಕ್ಕವ್ರು ಬಂದರು, ಅವ್ರು ನಿಜವಾಗ್ಲೂ ಅವರು ನಮ್ಮಲ್ಲಿ ಆ್ಯಕ್ಚುಲಿ ಮೆಂಬರ್ ಆಗಬೇಕು. ಇವತ್ತೊಬ್ಬರು ಹೊಸದಾಗಿ ಶಿವಪುತ್ರಪ್ಪ ಖಂಡ್ಗೆಯವ್ರನ್ನ ನಾನು ಹೇಳಿದ್ದೆ, ಅವ್ರು ಬೇರೆ ಕೆಲಸದಿಂದ ಹೋಗ್ಯಾರ. ನೆಕ್ಸ್ಟ್ ಅವ್ರು ಬಂದ್ರಪ್ಪ ಅಂದ್ರೆ ಅಲ್ಲೇ ನಮ್ಮಲ್ಲಿ ಸದಸ್ಯರಾಗಿ ಆಲ್ರೆಡಿ 1,000 ರೂಪಾಯಿ ಕೊಟ್ಟಿದ್ದಾರೆ, ಅವರು ಇವತ್ತು ಬಂದಿಲ್ಲ. ಆದ್ರೆ ನೆಕ್ಸ್ಟ್ ಟೈಮಕ್ಕೂ ಸದ್ಯಕ್ಕೆ ಶಿವಪುತ್ರಪ್ಪ ಖಂಡ್ಗೆಯವರು ನಮ್ಮ ಸದಸ್ಯರಾಗಬೇಕು ಅನ್ನುವಂಥ ವಿಚಾರ ಇಲ್ಲಿ ಮತ್ತೊಮ್ಮೆ ನಾ ಹೇಳಿ, ಮತ್ತು ಈ ಗಂಗಮ್ಮಕ್ಕ ಅವರು ನಮ್ಮ ನಾಯಕ್ ಅವರು ನಮ್ಮ ಕ್ಲಾಸ್ಮೇಟ್ ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು ಕೂಡೇ ಕಲ್ತೀವಿ. ಅದಕ್ಕೆ ಶಾಂತಕರು ಅದು ಯಾಕಂದ್ರೆ ಅವ್ರ ಬಗ್ಗೆ ನನಗೆ ಭಾಳ ಕಳಕಳಿ ಐತಿ. ಅಷ್ಟು ನಮ್ಮಲ್ಲಿ ಮಕ್ಕಳನ್ನು ಚಲೋ ಬೋಧನೆ ಮಾಡಿ ಎಲ್ಲ ಪರಿವರ್ತನೆ ಮಾಡಿದ್ದಾರೆ ಅಂತ ವಿಚಾರ. ಅವರು ಸದ್ಯಕ್ಕೆ ಮುಂದೆ ನಮ್ಮ ಹಿರಿಯ ನಾಗರಿಕರಿಗೆ ವತಿಯಿಂದ ಅವರು ಒಂದು ಸದಸ್ಯರಾಗ್ಲಿಕ್ಕೆ ಅವರಿಗೆ ಒಂದು ಮುನ್ಸೂಚನೆ ಕೊಟ್ಟು ಈ ಸಭೆಯಲ್ಲಿ ಎಲ್ಲರೂ ಬಂದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ಈ ಸಮಾರಂಭವನ್ನು ಮುಕ್ತಾಯಗೊಳಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ.
ತಾವೆಲ್ಲರೂ ಇಲ್ಲಿ ಕೂತ್ಕೊಂಡವ್ರೊಳಗೆ ಭಾಳಷ್ಟು ಜನ ಮೌಂಟ್ ಅಬುಗೆ ಹೋಗಿ ಬಂದಿದ್ದೀರಿ. ಯಾರು ಮೌಂಟ್ ಅಬುಗೆ ಹೋಗಿ ಬಂದಿಲ್ಲ ಅಥವಾ ಹೋಗಿ ಬಂದಿದ್ರು ಮತ್ತೂ ಬನ್ನಿರಿ. ನವಂಬರ್ ಒಳಗೆ ಹೋಗೋದದ ರೀ, ನವಂಬರ್ 10ನೇ ತಾರೀಕಿಗೆ ಹೋಗೋದಿದೆ. ನಾವು ಇದೇ ತಿಂಗಳೇ ಟಿಕೆಟ್ ಮಾಡ್ಸೋದು ಮುಂದಿನ ತಿಂಗಳದ, ಈ ತಿಂಗಳು 21ನೇ ತಾರೀಕಿಗೆ ಮೌಂಟ್.